Kogilu ಕ್ರಾಸ್, ನೀವು ಇದನ್ನು ಫಕೀರ್ ಲೇಔಟ್ ಅಂತಾದರೂ ಕರ್ಕೊಳ್ಳಿ, ವಾಸಿಂ ಲೇಔಟ್ ಅಂತಾದರೂ ಕರ್ಕೊಳ್ಳಿ, ಏನು ಬೇಕಾದರೂ ಕರ್ಕೊಳ್ಳಿ. ಸದ್ಯಕ್ಕೆ ಈ ಕೋಗಿಲು ಕ್ರಾಸ್ನ ವಿಚಾರ ಇದೆಯಲ್ಲ, ದೊಡ್ಡ ಮಟ್ಟದಲ್ಲಿ ಇದು ಕರ್ನಾಟಕದಿಂದ ಕೇರಳದವರೆಗೂ, ಕೇರಳದಿಂದ ದೆಹಲಿಯವರೆಗೂ ಕೂಡ ಇದು ಸದ್ದು ಮಾಡ್ತಾ ಇದೆ. ಏನು ವಿಚಾರ ಇಲ್ಲಿ ಸದ್ದು ಮಾಡುವಂಥದ್ದು ಏನಿದೆ? ಅನಧಿಕೃತ ಮನೆಗಳ ನೆಲಸಮ ವಿಚಾರ ಇದೆ. ಇಲ್ಲಿ ಅನಧಿಕೃತವಾಗಿ ಮನೆಗಳು ಕಟ್ಕೊಂಡ್ಬಿಟ್ಟಿದ್ರು, ಅದನ್ನು ಎಲ್ಲ ಇವರು ಉರುಳಿಸಿ ಹಾಕಿದ್ದಾರೆ. ವಾಸ್ತವದಲ್ಲಿ ಇದು ಒಂದು ಗೋಮಾಳದ ಜಾಗ. ಗೋಮಾಳದ ಜಾಗವನ್ನು ಆಕ್ರಮಿಸಿಕೊಂಡು 180ಕ್ಕಿಂತ ಹೆಚ್ಚಿನ ಮನೆಗಳು ಅಲ್ಲಿ ಕಟ್ಟಲ್ಪಟ್ಟಿತ್ತು. ಗೋಮಾಳ ಈ ಒಂದು ವಿಚಾರದಲ್ಲಿ 180 ಮನೆಗಳ ಪೈಕಿ 60ರಿಂದ 70 ಮನೆ ತೆರವುಗೊಳಿಸಿದ್ದಾರೆ. ಸೊ ನೂರಾರು ಜನ ಬೀದಿಗೆ ಬಿದ್ದುಬಿಟ್ರು ಅಂತ ಒಂದು ವಿಚಾರ ಇಲ್ಲಿ. 14 ಎಕರೆ ಇರೋದು ಪಾಲಿಕೆ ಜಾಗ ಇದು. 180 ಅನಧಿಕೃತ ಮನೆಗಳಿವೆ ಇಲ್ಲಿ. ಕಂದಾಯ ಇಲಾಖೆ ನೋಟಿಸ್ ಕೊಟ್ಟಿದೆ. GBA greater Bengaluru ಇದೆಯಲ್ಲ, ಇದರ ಕಡೆಯಿಂದ ಅಕ್ರಮ ಮನೆಗಳನ್ನು ತೆರವು ಮಾಡಲಾಗಿದೆ, ಬುಲ್ಡೋಸರ್ ಬಳಸಿಕೊಂಡು ಅಂತ ವಿಚಾರ ಇರೋದು. ಇದು ಸರ್ವೆ ನಂಬರ್ 99ರಲ್ಲಾಗಿರ್ತಕ್ಕಂಥ ವಿಚಾರ. 2500ಕ್ಕಿಂತ ಹೆಚ್ಚು ಜನ ಬೀದಿಗೆ ಬಿದ್ದಿದ್ದಾರೆ. ಅವರು ಬೇರೆ ಕಡೆ ಮನೆ ಕೊಡ್ತೀವಿ ಅಂದರೂ ಹೋಗ್ತಾ ಇಲ್ಲ. ಅಲ್ಲೇ ದೊಡ್ಡ ದೊಡ್ಡ ಪಾತ್ರೆಗಳನ್ನು ತಂದು ಅಲ್ಲಿ ಏನು ಯಾವ ಕವರ್ ಸಿಗುತ್ತೋ ಅದನ್ನು ಬಳಸ್ಕೊಂಡು ಟೆಂಟ್ಗಳನ್ನು ಅಲ್ಲೇ ಹಾಕ್ಕೊಂಡು ಅಡುಗೆ ಮಾಡ್ಕೊಂಡು ಅಲ್ಲೇ ಊಟ ಮಾಡ್ತಾ ಇದ್ದಾರೆ. ಫಕೀರ್ ವಾಸಿಂ ಈ ವಿಚಾರ ಯಾಕೆ ಬಂತು ಅಂದರೆ, ಇಲ್ಲಿರ್ತಕ್ಕಂಥ ಬಹುತೇಕ ಪಾಲು ಜನ ವಾಸ ಮಾಡ್ತಿರೋರು ಒಂದ ಮುಸ್ಲಿಮರಿದ್ದಾರೆ, ಇಲ್ವಾ ತಮಿಳಿಯನ್ಸ್ ಇದ್ದಾರೆ. ಈ ಮುಸ್ಲಿಮರು ಕೆಲವರು ಹೇಳುವ ಪ್ರಕಾರ ಸ್ಥಳೀಯ ಮುಸ್ಲಿಮರಲ್ಲ ಇವರು, ಇವರು ಬಾಂಗ್ಲಾ ಕಡೆಯಿಂದ ಬಂದಿರೋದು ಅಂತ ಕೆಲವರು ಹೇಳ್ತಾರೆ, ಇಲ್ಲೆಲ್ಲ ವೆಸ್ಟ್ ಬೆಂಗಾಲ್ನವರು ಇವರು ಅಂತ ಕೆಲವರು ಹೇಳ್ತಾರೆ. ಇರಲಿ, ಅವ್ರು ಎಲ್ಲಿ ಭಾಗದವರಾದರೂ ಆಗಿರಲಿ, ಇಲ್ಲಿ ಮುಸಲ್ಮಾನರ ಸಂಖ್ಯೆ ಜಾಸ್ತಿ ಇರುವ ಕಾರಣದಿಂದಾಗಿ ಕೇರಳದ ಮುಖ್ಯಮಂತ್ರಿ ಪಿಣರಾಯಿ ವಿಜಯನ್ ಅವರಿಗೆ ಇದೊಂದು ಆಕರ್ಷಣೀಯ ಕೇಂದ್ರ ಬಿಂದುವಾಗಿದೆ. ಕಾಂಗ್ರೆಸ್ ಮತ್ತು ಅಲ್ಲಿನ ಕೇರಳದ ರಾಜಕಾರಣ ಇದೆಯಲ್ಲ, ಆ ಒಂದು ಪೈಪೋಟಿಗೆ ಬಿದ್ದಿರುವ ಕಾರಣದಿಂದಾಗಿ ಕಾಂಗ್ರೆಸ್ ನೇತೃತ್ವದ ಸರ್ಕಾರದ ಆಳ್ವಿಕೆ ಇರುವ ರಾಜ್ಯದಲ್ಲಿ ಮುಸಲ್ಮಾನರನ್ನು ಹೇಗೆ ಬೀದಿಗೆ ತಳ್ಳುತ್ತಿದ್ದಾರೆ, ನಾನು ಹೇಗೆ ಅವರಿಗೆ ಒಳ್ಳೇದು ಮಾಡ್ತಾ ಇದ್ದೀನಿ ಅಂಥೇಳಿ ಆ ಕಡೆಯಿಂದ ಒಂದಷ್ಟು ರಾಜಕಾರಣಿನ MPನ ಇಲ್ಲಿ ಕಳಿಸ್ಬಿಟ್ಟು ಒಂದು ದೊಡ್ಡ ಟ್ವೀಟ್ ಕೂಡ ಮಾಡಿಬಿಟ್ರು. ಟ್ವೀಟ್ ಏನು ಅಂತ ಹೇಳಿದ್ರೆ, ದೊಡ್ಡದಾಗಿ ಬರೆದಿದ್ದಾರೆ ಅವರು, ಪಿಣರಾಯಿ ವಿಜಯನ್ ಅವರು ಈ ಥರ ಮಾಡ್ತಾ ಇದ್ದಾರೆ, ಕೇರಳದ ಮುಸ್ಲಿಮರನ್ನ ಓಲೈಸಿಕೊಳ್ಳುವ ಸಲುವಾಗಿ ಈ ರೀತಿ ಒಂದು ಸ್ಟೇಟ್ಮೆಂಟ್ ಕೂಡ ಅವ್ರ ಕಡೆಯಿಂದ ಬರ್ತಾ ಇದೆ. ಇಲ್ಲೇನು ಅಂದರೆ, 2023ಕ್ಕಿಂತ ಮುಂಚಿನ ಒಂದು ಮ್ಯಾಪ್ ನಮ್ಮ ಬಳಿ ಇದೆ, 2023 ಆದಮೇಲೆ ಒಂದು ಮ್ಯಾಪ್ ಕೂಡ ನಮ್ಮ ಬಳಿ ಇದೆ. ಈ 2 ಎಕರೆ ಪ್ರದೇಶ ಇದೆಯಲ್ಲ, ತುಂಬ ಅಲ್ಲಿ ಹಸಿರು ಎಲ್ಲ ಇತ್ತು ಅಲ್ಲಿ, ಅದನ್ನೆಲ್ಲವನ್ನೂ ಕೂಡ ನೋಡಿ 2023 ಚಿತ್ರಗಳಿವೆಲ್ಲವೂ ಕೂಡ. ಇಲ್ಲಿ ಏನೂ ಇಲ್ಲ, ಬರೀ ಗ್ರೀನು ನೋಡ್ಕೊಂಬಿಡಿ, ಅದು ಮ್ಯಾಪಲ್ಲಿ ಇದೆಯಲ್ಲ, ಬರೀ ಹಸಿರು, ಅಲ್ಲಿ ಹಸಿರು ಇತ್ತು. ಈಗಿಂದು ತೋರಿಸ್ರಪ್ಪ ಇವಾಗ ಆ ಜಾಗದಲ್ಲಿ ಈಗ ಏನಾಗಿದೆ ಅಂದರೆ ಬಟಾ ಬಯಲು, ಹಸಿರು ಇಲ್ಲ, ಏನೂ ಇಲ್ಲ ಅಲ್ಲಿ. 2025ರ ಚಿತ್ರಣ ಇದು. ಇಲ್ಲೆಲ್ಲ ಏನು ಮಾಡಿದ್ದಾರೆ ಅಂತ ಹೇಳಿದ್ರೆ, ಆ 2 ಎಕರೆ ಪ್ರದೇಶದಲ್ಲಿ ಮನೆಗಳನ್ನು ಕಟ್ಕೊಂಡಿದ್ದಾರೆ ಅಂತ ವಿಷಯ, ಅದನ್ನು ತೆರವು ಮಾಡಿರೋದು ಅಂತ. ಇದೇ ವಿಚಾರಕ್ಕೆ ಸಂಬಂಧಪಟ್ಟ ನಾನು ಡಿಬೇಟ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಪಾಲ್ಗೊಳ್ಳೋದಕ್ಕೆ ನಮ್ಮೊಂದಿಗೆ ಸಾದಿಕ್ ಪಾಷಾ ಇದ್ದಾರೆ, ಮುಸ್ಲಿಂ ಮುಖಂಡರು. ಸ್ವಾಗತ ಸಾದಿಕ್ ಪಾಷಾ ಅವರೇ. ಇನ್ನೊಂದು ಉತ್ಕರ್ಷ್ ಇದ್ದಾರೆ, ಬಿಜೆಪಿ ವಕ್ತಾರರು. ಸ್ವಾಗತ ಉತ್ಕರ್ಷ್ ಡಿಬೇಟ್ಗೆ.
ನಮಸ್ಕಾರ ಸರ್.
ಇನ್ನು ಕಶ್ಯಪ್ ಅವರಿದ್ದಾರೆ, ನಂದನ್ ಕಶ್ಯಪ್ ಅವರು ಕಾಂಗ್ರೆಸ್ನ ವಕ್ತಾರರು. ಸ್ವಾಗತ ನಂದನ್ ಕಶ್ಯಪ್ ಅವರ ಡಿಬೇಟ್ಗೆ. ನಂದನ್ ಕಶ್ಯಪ್ ಅವರೇ, ನಿಮ್ಮ ಕಡೆಯಿಂದ ಬಂದುಬಿಡ್ತೀನಿ. ಯಾರ ಇಶ್ಯೂ ಇದು? ಕೇರಳದ ಪಿಣರಾಯಿ ವಿಜಯನ್ನು ಸಿದ್ದರಾಮಯ್ಯನವ್ರ ಇಶ್ಯೂನ ಇದು, ಇಲ್ಲ ಕೃಷ್ಣ ಬೈರೇಗೌಡರು ಅಧಿಕಾರಿಗಳ ಇಶ್ಯೂನ, ಇಲ್ಲ ಸ್ಥಳೀಯವಾಗಿ ಯಾರು ವಾಸಿಮ್ಮು ಫಕೀರು ಇವ್ರು ಯಾರ್ಯಾರಿಗೋ ನೀವು ದುಡ್ಡು ಕಲೆಕ್ಟ್ ಮಾಡಿಕೊಂಡು ನೀವು ಲೇಔಟ್ ಕಟ್ಕೊಳ್ಳಿ ಅಂತ ಏನಾದರೂ ಮಾಡಿದ್ರ, ಮನೆ ಕಟ್ಕೊಳ್ಳಿ ಅಂತ ಮಾಡಿದ್ರ? ಯಾರ ಇಶ್ಯೂ, ಯಾರ ಸಮರ, ಯಾರ ಯುದ್ಧ ಇದು ಅಂತ?
ನೋಡಿ ರಮಾಕಾಂತ್ ಅವರೇ, 2015ರಲ್ಲಿ ಸರ್ಕಾರ ಇದನ್ನು BBMPಗೆ ಹ್ಯಾಂಡ್ ಓವರ್ ಮಾಡ್ತು.
ಓಕೆ.
ಅಲ್ಲೊಂದು ದೊಡ್ಡ ಕ್ವಾರಿ ಇದೆ ಸರ್.
ಹ್ಞೂ ಹ್ಞೂ
ಆ ಕ್ವಾರಿಲಿ ಕಸದ ಡಂಪಿಂಗ್ ಯಾರ್ಡ್ ಡಂಪ್ ಮಾಡ್ತಾ ಇದ್ದಾರೆ. ಇವಾಗ ಬೆಂಗಳೂರಿನಲ್ಲಿ ಕಸ ಹಾಕೋಕ್ಕೆ ದೊಡ್ಡ ಸಮಸ್ಯೆ ಇತ್ತು. ಮಾವಳ್ಳಿಪುರ ಮತ್ತು ಯಾವುದೊಂದು 2-3 ಇತ್ತು ಅವಾಗ 13ರಲ್ಲಿ 12ರಲ್ಲಿ ಲ್ಯಾಂಡ್ ಫಿಲ್ ಏರಿಯಾಗಳು ಬೆಂಗಳೂರಲ್ಲಿ ಇರಲಿಲ್ಲ. ಹಾಗಾಗಿ ಇದೊಂದು ಜಾಗನ ಐಡೆಂಟಿಫೈ ಮಾಡಿಬಿಟ್ಟು 2015ರಲ್ಲಿ ಸರ್ಕಾರ ಹ್ಯಾಂಡ್ ಓವರ್ ಮಾಡ್ತು BBMPಗೆ. ಒಂದು ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್ ಕಂಪ್ನಿಗೆ ಹ್ಯಾಂಡ್ ಓವರ್ ಮಾಡಿಬಿಟ್ಟು ಅಲ್ಲಿ ಕಸ ತುಂಬ್ಕೊಬರ್ತಿತ್ತು. ಅದೊಂದು ದೊಡ್ಡ ಕ್ವಾರಿ ಸರ್, ಸರ್ವೆ ನಂಬರ್ 99. ಆ ಕ್ವಾರಿಲಿ ಫುಲ್ಲು ಲ್ಯಾಂಡ್ ಫಿಲ್ ಆಗಿದೆ, ತುಂಬಿದೆ.
ಓಕೆ. ಹ್ಞೂ
ಈ ಜಾಗದಲ್ಲಿ ಅನಧಿಕೃತವಾಗಿ ಬಂದು ಶೆಡ್ಗಳು ಹಾಕೊಂಡಿದ್ದಾರೆ. ಮನೆ 22-23ರಿಂದನೂ ಆಗಿದೆ, 22-23ರಿಂದನೂ ಆಗಿದೆ.
ಯಾವಾಗಿಂದ ಶೆಡ್ ಶುರುವಾಗಿದ್ದು, ಯಾವಾಗಿಂದ ಇಲ್ಲಿ? ಓಕೆ. ಹ್ಞೂ
ಇಲ್ಲಿ ಆ ಜಾಗದಲ್ಲಿ ಮನುಷ್ಯರು ವಾಸಕ್ಕೆ ಯೋಗ್ಯವಲ್ಲದ ಜಾಗ.
ಓಕೆ.
ಏನಾರ ಹೆಚ್ಚು ಕಮ್ಮಿ ಆದರೆ ಕುಸಿದು ಬೀಳ್ತಾರೆ, ಹೆಚ್ಚು ಕಮ್ಮಿ ಆದರೆ ಪುನಃ ಸರ್ಕಾರಕ್ಕೆ ಬ್ಲೇಮ್ ಮಾಡ್ತಾರೆ, ಏನಕ್ಕೆ ಇವ್ರನ್ನ ಇವ್ಯಾಕ್ಯುವೇಟ್ ಮಾಡಲಿಲ್ಲ, ಏನಕ್ಕೆ ಇವ್ರಿಗೆ ಗೊತ್ತಿತ್ತು ಇವ್ಯಾಕ್ಯುವೇಷನ್ ಯಾಕೆ ಮಾಡಲಿಲ್ಲ ಅನ್ನೋದು ಪ್ರಶ್ನೆಗಳು ನಮಗೆ ಬೀಳುತ್ತೆ.
ಹ್ಞೂ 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 ಓಕೆ.
ಇದನ್ನ ಮನಗೊಂಡು 2024ರಲ್ಲಿ RI tahsildar ಒಂದು ಇದು ಕಂಪ್ಲೇಂಟ್ ಬಂದಾಗ ಅವರೊಂದು ರಿಪೋರ್ಟ್ ಹಾಕ್ತಾರೆ.
ಹ್ಞೂ ಹ್ಞೂ
ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್ ಹೋಗಿರೋದ್ರಿಂದ ಜಾಗ ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್ ಟೀಮ್ ಅವ್ರು ಹೋಗ್ಬಿಟ್ಟು ಇವ್ಯಾಕ್ಯುವೇಷನ್ ಮಾಡ್ತಾರೆ.
ಹ್ಞೂ ಓಕೆ.
ಯಾರು ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್ ಒಂದು ಕಂಪ್ನಿ ಇದೆಯಲ್ಲ, IAS officer ಒಬ್ರು ಇದ್ದಾರೆ, ಕರಿಗೌಡರು ಅಂತ ನೇಮಿಸಿಯ ಸರ್ಕಾರ, ಅವ್ರು ಹೋಗ್ಬಿಟ್ಟು ಇವ್ಯಾಕ್ಯುವೇಷನ್ ಮಾಡ್ತಾರೆ.
ಹ್ಞೂ ಓಕೆ.
ಸ್ಥಳೀಯವಾಗಿ ಅವ್ರು ಹೋಗ್ಬಿಟ್ಟು ಮನದಟ್ಟು ಮಾಡ್ತಾರೆ, ನೀವು ಇಲ್ಲಿ ಇರೋಂಗಿಲ್ಲ, ಇದ್ರೆ ಏನಾಗುತ್ತೆ ನಿಮಗೆ ಇದು ಕುಸ್ತು ಬಿದ್ದು ಬಿಡ್ತೀರಾ.
ಹ್ಞೂ
2016ರಲ್ಲಿ ಆನೇಕಲ್ಲಲ್ಲಿ ಒಂದು ಇಶ್ಯೂ ಆಗಿತ್ತು ರಮಾಕಾಂತ್ ಅವರೇ, ಇದೇ ಲ್ಯಾಂಡ್ ಫಿಲ್ ಏರಿಯಾಗೆ ಬೆಂಕಿ ಹತ್ಕೊಂಡು ತುಂಬ ಇದಾಗೋಗಿತ್ತು.
ಹ್ಞೂ ಓಕೆ.
ಅದನ್ನು ವಿವರಿಸಿದ್ದಾರೆ ಯಾರಿಗೆ
ಹ್ಞೂ ಈಗೇನು ಇವರಿಗೆಲ್ಲ ನೀವು ಮನೆ ಕಟ್ಕೊಟ್ಬಿಡ್ತೀರಾ ಇವಾಗ ನಿಮ್ಮ ಸರ್ಕಾರದ ಕಡೆಯಿಂದ ಮನೆ ಕಟ್ಕೊಡೋದು ಇವ್ರಿಗೆ?
ನೋಡಿ, ಮನೆ ಕಟ್ಕೊಡ್ತೀವಿ ಅಂತ ಹೌದು
ಇದು ಇಲ್ಲಿಗಲ್ ಅಲ್ವಾ? ಸರ್ಕಾರದ ಪ್ರಕಾರ, ಸರ್ಕಾರದ ದಾಖಲೆಗಳಲ್ಲಿ ಈ ಒಂದು ಘನ ತ್ಯಾಜ್ಯ ತುಂಬುವಂಥ ಒಂದು ಸ್ಥಳದಲ್ಲಿ ಇವರು ಅಕ್ರಮ ಮನೆ ಕಟ್ಕೊಂಡಿದ್ದಾರೆ ಅಂತ ತೆರವು ಮಾಡಿದ್ದೀರಿ. ಇವ್ರಿಗೆ ಮನೆ ಕಟ್ಕೊಡ್ಬೇಕು. ಎರಡು ಭಾಗ ಬರುತ್ತೆ ಇದರಲ್ಲಿ, ರೂಲ್ ಬೇರೆ, ಮಾನವೀಯತೆ ಬೇರೆ. ಮಾನವೀಯತೆ ಮೇಲೆ ನೀವೇನಾದರೂ ಮಾಡ್ಕೊಳ್ಳಿ. ಈ ಥರ ನಾಳೆ ದಿನ ಎಲ್ಲ ಅಕ್ರಮ ಜಾಗಗಳಲ್ಲೂ, ಸರ್ಕಾರದ ಜಾಗದಲ್ಲೂ, ಗೋಮಾಳದ ಜಾಗದಲ್ಲೂ ಯಾರೋ ಬಂದು ಟೆಂಟ್ ಹಾಕೊಟ್ರೆ ರಾಜೀವ್ ಗಾಂಧಿ ವಸತಿ ನಿಲಯದಲ್ಲಿ, ವಸತಿ ಯೋಜನೆಯಲ್ಲಿ ಅವರು ನೀವು ಮನೆ ಕಟ್ಕೊಡ್ತೀರಾ?
ನೋಡಿ ಸರ್, ಇದರಲ್ಲಿ ಯಾರು ಅರ್ಹರಿದಾರೋ ಮಾನವೀಯತೆ ದೃಷ್ಟಿಯಿಂದ ಅರ್ಹರು ಎಲ್ಲರಿಗೂ ಅಂತ ನಾವು ಮಾಡೋಕ್ಕಾಗಲ್ಲ ಸರ್. ನಾವು ಹೇಳಿರೋದು ಇಲ್ಲಿಗಲ್ಲಾಗಿ ಮಾನದಂಡ ಅವ್ರ ಅಧಿಕಾರಿಗಳು ನೋಡ್ತಾರೆ, ಇದಾರ ಇವ್ರನ್ನ 20-30 ವರ್ಷದಿಂದ ಇಲ್ಲೇ ಇದು ಬಿಡಾರ ಉಡ್ಕೊಂಡಿದಾರ,
ಏನು ಅರ್ಹರು ಅಂದರೆ ಅದಕ್ಕೇನು ಮಾನದಂಡ ಏನು? ಹಾಂ ಸ್ವಾಮಿ, 2023ರಿಂದ ಮನೆ ಕಟ್ಕೊಂಡಿರೋದಂತ ನೀವೇ ಹೇಳ್ತೀರಿ.
ಅಲ್ಲಲ್ಲ ಯಾರೋ ಅಲ್ಲಲ್ಲ ನೋಡಿ, ಸ್ಥಳೀಕರು ಮತ್ತೆ ನಮ್ಮ ಯಾರೋ ಕೆಲವು ಮುಖಂಡರು ಇವಾಗ ಇಬ್ರಾಹಿಂ ಹೋಗ್ಬಿಟ್ಟು ಇಲ್ಲಿ ಒಂದು 20 ವರ್ಷದಿಂದ 30 ವರ್ಷದಿಂದ ದಾಖಲಾತಿಗಳು ನೋಡ್ಬೇಕಲ್ವ ಸರ್.
20-30 ವರ್ಷ ನಾವು ಹೆಂಗೆ ಡಿಸೈಡ್ ಮಾಡೋದು? ಹಾಂ, ಓಕೆ, ಹೇಳೋದು.
ನೀವೇ ಗೂಗಲ್ ಮ್ಯಾಪಲ್ಲಿ ತೋರಿಸಿದ್ರಿ, ಹಸಿರು ಹೆಂಗಿತ್ತು, ಇವಾಗ ಹಸಿರು ಹೆಂಗೆ ಮಾಯ ಆಗಿದೆ ಅಂತ ನೀವೇ ತೋರಿಸಿದ್ರಿ.
ಓಕೆ ಓಕೆ,
ಹಾಗಾಗಿ ಎಲ್ಲ ದಾಖಲಾತಿಗಳು ನೋಡ್ತಾರೆ ಮಾನವೀಯತೆ ದೃಷ್ಟಿಯಿಂದ ಒಂದು, ಸೆಕೆಂಡು ಮಾನವೀಯತೆನೂ ಒಂದು, ಇನ್ನೊಂದು ಒಂದು ನೋಡಬೇಕು, ಇತಿಹಾಸ ನೋಡಬೇಕು, ಇಲ್ಲಿ ವಾಸ ಆಗಿದ್ದಾರೋ ಇಲ್ವೋ ಅಂತ.
ಓಕೆ,
ವಾಸ ಆಗಿದ್ರೆ ಅವರು ಅರ್ಹರಾಗಿದ್ರೆ ಕೊಡ್ತಾರೆ, ಇಲ್ಲ ಇವರು 1 ವರ್ಷದಿಂದ 2 ವರ್ಷದಿಂದ ಬಿಡಾರ ಓಡಿದ್ರೆ.
ಫೈನ್. ಉತ್ಕರ್ಷ್ ಏನು ಕಥೆ ಇದು ನಿಮ್ದೇನಿದು? ಪಿಣರಾಯಿ ವಿಜಯನ್ ಏನೋ ಹೇಳ್ಬಿಟ್ರು ಅಂತ ನಿಮ್ಮದು. ನೀವು ರಾಜ್ಯದ ಪರವಾಗಿ ನಿಂತ್ಕೊಂಡಿದ್ದೀರಿ ಈಗ, ಸರ್ಕಾರದ ಪರವಾಗಿ, CM ಪರವಾಗಿದ್ದೀರಾ ನೀವು.
sir
ಪಿಣರಾಯಿ ವಿಜಯನ್ ಮಾತು ಕೇಳಬೇಡಿ ಅಂತನಾ ಇವೆಲ್ಲ?
ನೋಡಿ ಸರ್, ಬಹಳ ಸ್ಪಷ್ಟವಾಗಿ ಈ ವಿಚಾರದ
ಈಗ ಸರ್ವ ಪಕ್ಷಗಳು ನೀವು ಪಿಣರಾಯಿ ವಿಜಯನ್ ವಿರುದ್ಧ ಫೈಟ್ ಮಾಡ್ತಿರೋದಾ ಇಲ್ಲ ಅಗೇನ್ಸ್ಟ್ ಸಿದ್ದರಾಮಯ್ಯನ? ಯಾವ ಥರ ನಿಮ್ದು ಇವಾಗ ನಿಲುವು?
ಅಲ್ಲ, ಅಲ್ಲಿಗೆ ಬರ್ತೀನಿ ಸರ್. ಈ ವಿಚಾರದಲ್ಲಿ ಮೂರು ಅಂಶಗಳು.
Okay okay, you are with Siddaramaiah.
ಮೊದಲನೇದೇನು ಅಂತ ಅಲ್ಲ, ನಾನು ಅದನ್ನೇ ಹೇಳ್ತೀನಿ sir, let me explain.
Okay, ಹ್ಞೂ
ಮೂರು ಅಂಶಗಳು. ಮೊದಲನೇದು ಏನು ಅಂತಂದ್ರೆ, ಈಗ ಒಬ್ಬ ಕೇರಳದ ಕಮ್ಯುನಿಸ್ಟ್ MLA ಇಲ್ಲಿ ಬಂದು ಈ ಸರ್ಕಾರಕ್ಕೆ ಛೀಮಾರಿ ಹಾಕಿ ಅಡ್ಮಿನಿಸ್ಟ್ರೇಷನ್ ಹಸ್ ಕಂಪ್ಲೀಟ್ಲಿ ಫೇಲ್ಡ್ ಅಂತ ಹೇಳುವಂಥದ್ದು ಸರ್ಕಾರಕ್ಕೆ ನಿಜವಾಗ್ಲೂ ಇದಕ್ಕಿಂತ ದುರ್ದೈವ
ಹ್ಞೂ just because is political gain?
ಅಲ್ಲ, ಪೊಲಿಟಿಕಲ್ ಗೇನ್ ಬೇಡ ಸರ್. ಫಸ್ಟ್ ಆಫ್ ಆಲ್ ಕೇರಳದಿಂದ ಒಬ್ಬ MLA ಇಲ್ಲಿ ಬಂದು ಇಲ್ಲಿ ಈ ಸ್ಥಳಕ್ಕೆ ಭೇಟಿ ಕೊಟ್ಟು ಅವ್ರು ಕರ್ನಾಟಕದ ಅಡ್ಮಿನಿಸ್ಟ್ರೇಷನ್ ಬಗ್ಗೆ, ಅದರ ವ್ಯವಸ್ಥೆಯ ಬಗ್ಗೆ ನೆಗೆಟಿವ್ ಆಗಿ ಮಾತನಾಡ್ತಾರೆ, ಛೀಮಾರಿ ಆಗ್ತಾರೆ ಅಂತಂದ್ರೆ ಅದಕ್ಕಿಂತ ದುರ್ದೈವ ಕರ್ನಾಟಕ ಸರ್ಕಾರಕ್ಕೆ ಮತ್ತೊಂದಿಲ್ಲ. ಪಾಯಿಂಟ್ ನಂಬರ್ 2 ಏನು ಅಂತಂದ್ರೆ, who is KC Venugopal to instruct the chief minister of Karnataka? ಸಿದ್ದರಾಮಯ್ಯನವ್ರು ನಾವು ಕಾಂಗ್ರೆಸ್ ಲೀಡರ್ ಆಗಿ ನೋಡಿ
Just giving suggestions, it is not instructions ಅಂತ ವಾದ ಸರ್ಕಾರದ್ದು.
ಅಲ್ಲಲ್ಲ, ಹಾಗಾದ್ರೆ ಅಲ್ಲಲ್ಲ ಆಯ್ತು, yes I come back to that sir.
ಅವ್ರೇನು ಸಲಹೆ ಕೊಡ್ತಾರ್ರಿ, instruction ಸೂಚನೆ ಕೊಡಕ್ಕಾಗತ್ತಾ ಅವರು ಅಂತ CM ಹೇಳಿದ ಮಾತಿದ್ದು.
ಅದೇ ಹಾಗಾದ್ರೆ ಪಿಣರಾಯಿ ವಿಜಯನ್ ಅವ್ರ ಮೇಲೆ ಇದೇ ಕೇರಳದ ಕಮ್ಯುನಿಸ್ಟ್ MLA statement ಕೊಟ್ಟರು ಅಂತ ಘಂಟಾಘೋಷವಾಗಿ ಗಜಗಾಂಭೀರ್ಯದಿಂದ ಮಾತನಾಡಿದಂತ ಕಾಂಗ್ರೆಸ್ MLAಗಳು, ಮಿನಿಸ್ಟರ್ಗಳು ಒಂದೇ ಒಂದು ಸ್ಟೇಟ್ಮೆಂಟ್, ಒಂದು ಟ್ವೀಟ್ ಅನ್ನು KC Venugopal ಮಾಡ್ತಾರೆ ಅನ್ನೋ ಕಾರಣಕ್ಕೆ ಇಡೀ ಸರ್ಕಾರದ ವ್ಯವಸ್ಥೆ ಇವತ್ತು ಕೋಗಿಲು ಲೇಔಟ್ಗೆ ಬಂದು ಕೂತಿದೆ.
ಹಾಂ, ಹ್ಞೂ ಹ್ಞೂ ಓಕೆ,
ಈ ದ್ವಂದ್ವ ನಿಲುವು ಯಾಕೆ? ಅಲ್ಲಿ ಅಕ್ಸೆಪ್ಟೆನ್ಸ್ ಇಲ್ಲ. ಅವ್ರು ಯಾರು? ಅವರು ನಿಮ್ಮ ಅಲಯನ್ಸ್ ಪಾರ್ಟ್ನರ್ ರೀ, ಒಂದ್ ಕಾಲದಲ್ಲಿ ನಿಮ್ಮ ಸ್ನೇಹಿತರೆ.
ಹ್ಞೂ ಹ್ಞೂ
ಅವ್ರು ಹೇಳಿದ್ರೆ ಅವ್ನು ವಿರೋಧ ಮಾಡ್ತೀರಾ. ಆದ್ರೆ ಇಲ್ಲಿ ನಿಮ್ಮ KC Venugopal, ನಾನು ಬಹಳ ಸ್ಪಷ್ಟವಾಗಿ ಹೇಳ್ತೀನಿ, KC Venugopal ಯಾರು ಇನ್ಸ್ಟ್ರಕ್ಟ್ ಮಾಡಕ್ಕೆ ಚೀಫ್ ಮಿನಿಸ್ಟರ್ಗೆ? KC Venugopal is in any constitution?
ಈ BJPಯಲ್ಲಿ ರಾಜ್ಯದ ಮಾಜಿ ಉಸ್ತುವಾರಿಗಳು, ಹಾಲಿ ಉಸ್ತುವಾರಿಗಳು ಏನಾದರೂ ಹೇಳ್ಬಿಟ್ರೆ ನಿಮ್ಮ ಗೌರ್ಮೆಂಟ್ ಇದ್ದಾಗ ಏನು ಕೇಳೇ ಇಲ್ವಾ ಅವರು?
ಅಡ್ಮಿನಿಸ್ಟ್ರೇಷನ್ ವಿಚಾರದಲ್ಲಿ ಸಲಹೆ ಸೂಚನೆಗಳನ್ನ ತಗೊಳ್ತಕ್ಕಂಥದ್ದು.
ಓಕೆ, ಹ್ಞೂ ಹ್ಞೂ
ಆದ್ರೆ ನಾವ್ ಹೇಳ್ತಿರುವಂತದ್ದೇನು, ಕಮ್ಯುನಿಸ್ಟ್ CM tweet ಮಾಡಿದಾಗ ಅಬ್ಬರಿಸಿ ಬೊಬ್ಬರದಂತ ಸಿದ್ದರಾಮಯ್ಯನವರ ಆ ಅಬ್ಬರಿಸುವಂತಹ ಗುಣ ಯಾಕೆ KC Venugopal ಅವ್ರು ಹೇಳಿದಾಗ ಹೇಳಕ್ಕಾಗಿಲ್ಲ?
ಹ್ಞೂ
ನಾವು ಕರೆಕ್ಟ್ ಆಗಿ ಮಾಡಿದೀವ್ರಿ, ನಾವು ನೋಡ್ತೀವಿ ಅಂತ.
ಓಕೆ,
ಈಗ ಇವರೇ ಅನಧಿಕೃತವಾಗಿ ಅವ್ರು ಕಟ್ಕೊಂಡಿದ್ದಾರೆ ಅಂತ ಹೇಳಿದ್ರೆ, ಅಲ್ಲ ಸರ್, ನಾನು let me complete ಬರ್ತಾ ಇದೀನಿ.
ಫೈನ್. ಓಕೆ ಓಕೆ, ಹಾಂ.
ಈಗ ಅವ್ರಿಗೆ ಮತ್ತೆ ಹೇಗ್ ನೀವು ಯಾವ ಆಧಾರದ ಮೇಲೆ ಅವ್ರಿಗೆ ಮನೆ ಕಟ್ಕೊಡಕ್ ಸಾಧ್ಯ ಆಗುತ್ತೆ? ಯಾವ ಬೇಸಿಸ್ ಮೇಲೆ ಕಟ್ಕೊಡ್ತೀರಿ?
ಸೊ